ಎಲ್ಲರಿಗೂ ನಮಸ್ತೆ. ನಾನಿವತ್ತು ನಮ್ಮ ಮನೆಯಲ್ಲಿ ಒಂದು ಪಲ್ಯ ಮಾಡಿಕೊಳ್ಳುವ ಅಂತ ಒಂದೆರಡು ಕಟ್ಟು ಮೆಂತ್ಯ ಸೊಪ್ಪನ್ನು ತಗೊಂಡು ಬಂದಿದ್ದೇನೆ. ಆ ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ಕಟ್ ಮಾಡಿ ಆ ಗಟ್ಟಿ ಇರುವಂಥ ಅಂಶವನ್ನು ಕಟ್ ಮಾಡಿ ತೆಗೆದು ಅರ್ಧದಲ್ಲಿ ಕಟ್ ಮಾಡಿ ಬಿಸಾಕಿಬಿಟ್ಟು ಪಲ್ಯಕ್ಕೆ ರೆಡಿ ಮಾಡಿಕೊಳ್ಳೋಣ. ಕ್ಲೀನಾಗಿ ತೊಳೆದ್ಬಿಟ್ಟು 4 ಹಸಿಮೆಣಸು, ಒಂದು ಈರುಳ್ಳಿ, ಒಂದು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೇನೆ. ನೋಡಿ, ಮೆಂತ್ಯ ಸೊಪ್ಪು ಎಳೆಯದಾಗಿದೆ, ತುಂಬ ಚೆನ್ನಾಗಿದೆ. ಇದು ಬಾಡಿದ ನಂತರ ಚೂರೇ ಚೂರಾದರೂ ಅದರ ಪರಿಮಳ ತುಂಬ ಸೂಪರಾಗಿರುತ್ತದೆ, ಜೀವಕ್ಕೆ ಒಳ್ಳೆಯದು, ಹೆಲ್ದಿಯಾಗಿರ್ತದೆ ಮೆಂತ್ಯ ಸೊಪ್ಪು. ಅದು ಹಾಗೆ ತಿನ್ನಲಿಕ್ಕೆ ಆಗೋದಿಲ್ಲ ಅಂದರೆ ನಾನಿವತ್ತೇನು ಮಾಡ್ತಿದ್ದೇನೆ, ಒಂದು ಅರ್ಧ ಕಪ್ಪು ಹೆಸರು ಬೇಳೆನ ಒಂದು 10 ನಿಮಿಷ ನೆನೆಸ್ಬಿಟ್ಟು ಒಂದು 7-8 ನಿಮಿಷ ಬೇಯಿಸಿ ತೆಗೆದ್ರೆ ಸಾಕಾಗ್ತದೆ. ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಈಚೆ ಕಡೆಯಿಂದ ಒಂದು ಒಗ್ಗರಣೆಗೆ ಬಾಣಲೆ ಇಟ್ಬಿಟ್ಟು ಒಂದೆರಡು ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕಿ, ಒಂದು ಚಮಚ ಉದ್ದಿನಬೇಳೆ, ಒಂದು ಚಮಚ ಸಾಸಿವೆ ಹಾಕಿಬಿಟ್ಟು ಒಗ್ಗರಣೆಗೆ ರೆಡಿ ಮಾಡಿಕೊಳ್ತಾ ಇದ್ದೇನೆ. ಹಾಗೆ ಒಗ್ಗರಣೆ ಕಾಯ್ತಾ ಇರುವಾಗಲೇ ನಾವು ಅದಕ್ಕೆ ಬೇವಿನ ಸೊಪ್ಪು ಹಾಕಿಬಿಟ್ಟು ಮತ್ತೆ ಕೈ ಆಡಿಸೋಣ. ಅದಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಕಾಯಿ ಮೆಣಸು, ಈರುಳ್ಳಿ, ಟೊಮೆಟೊ ಎಲ್ಲವನ್ನು ಕೂಡ ಒಂದೇ ಸಾರಿ ಹಾಕಿಬಿಟ್ಟು ನಾನು ಫ್ರೈ ಮಾಡ್ತೇನೆ. ಹಾಗೆ ಎಲ್ಲವೂ ಒಟ್ಟಿಗೆ ಕೂಡ ಕೆಂಪಗೆ ಆಗೋ ತನಕ ಸ್ವಲ್ಪ ಹುರಿಯೋಣ. ಎಲ್ಲನೂ ಅದು ಹಾಕಿರುವಂಥ ಎಣ್ಣೆಯಲ್ಲೇ ಸ್ವಲ್ಪ ಬಾಡಲಿ, ಯಾವುದೇ ನೀರನ್ನು ಇಲ್ಲಿ ಹಾಕ್ತಾಯಿಲ್ಲ ನಾನು. ನೋಡಿ, ಎಲ್ಲವನ್ನು ಹಾಕ್ಕೊಂಡು ಒಗ್ಗರಣೆಯಲ್ಲಿ ಸ್ವಲ್ಪ ಬಾಡಿಸ್ಕೊಳ್ಳುವ. ನಾನು ಮೊಬೈಲನ್ನು ಕೈಯಲ್ಲಿ ಹಿಡಿದು ವೀಡಿಯೋ ಮಾಡ್ತಾಯಿದ್ದೇನೆ, ಹಾಗೆ ಸ್ವಲ್ಪ ಅಡ್ಡದಿಡ್ಡಿ ಆಯ್ತದು. ಜಾಗ ಸ್ವಲ್ಪ ಇಲ್ಲದೆ ಇರೋದ್ರಿಂದ ಕೈಯಲ್ಲಿ ಹಿಡಿದಿದ್ದೇನೆ. ನೋಡಿ, ಈಚೆ ಕಡೆ ಒಂದು ಅರ್ಧ ಕಪ್ಪು ಇಡ್ಲಿ ಕಪ್ನಲ್ಲಿ ಒಂದು ಅರ್ಧ ಕಪ್ಪು ಹೆಸರು ಬೇಳೆಯನ್ನು ನೆನೆಸ್ಬಿಟ್ಟು ಒಂದು 10 ನಿಮಿಷ ನೆನೆಸ್ಬಿಟ್ಟು ಒಂದು 8 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗ್ತದೆ. ಅದು ತುಂಬ ಬೇಯೋದು ಬೇಡ, ಸ್ವಲ್ಪ ಕಾಳು ಕಾಳು ಇರುವಾಗಲೇ ಬೆಂದದ್ದು ಗೊತ್ತಾಗ್ತದೆ ನಿಮಗೆ. ಹೆಸರು ಬೇಳೆ ಭಾರಿ ಬೇಗ ಬೇಯ್ತದೆ. ಆವಾಗಲೇ ಅದನ್ನು ಬಸಿದ್ಬಿಟ್ಟು ಈ ಪಲ್ಯಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರ್ತದೆ ಸ್ನೇಹಿತರೆ. ನೋಡಿ, ಹಚ್ಕೊಂಡಿರುವಂಥ ಮೆಂತ್ಯ ಸೊಪ್ಪನ್ನು ನಾನು ಇದಕ್ಕೆ ಹಾಕಿಬಿಟ್ಟು ಫ್ರೈ ಮಾಡ್ತೇನೆ. ಅದರಲ್ಲಿ ಕಡ್ಡಿ ಕಡ್ಡಿ ಬರ್ತದೆ, ಅವೆಲ್ಲ ಹಾಕಬೇಡಿ. ಅವನ್ನ ಕಟ್ ಮಾಡಿ ಬಿಸಾಕಿಬಿಟ್ಟು ಖಾಲಿ ಸೊಪ್ಪು ಇರೋದನ್ನು, ಎಳೆ ಸೊಪ್ಪನ್ನು ನೋಡಿ ತಗೊಳ್ಳುವಾಗಲೇ ಇದು ಸಾಕಾಗ್ತದೆ ಇಬ್ಬರು ಮೂವರಿಗೆ. ನನಗೆ ಎಷ್ಟೇ ಸಾಕಾಗ್ತದೆ. ಜಾಸ್ತಿ ಬೇಕಂತೇಳಿದರೆ ನೀವು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯನ್ನು ತಗೊಂಡು ಹೆಸರು ಬೇಳೆ, ಈರುಳ್ಳಿ, ಟೊಮೆಟೊ ಎಲ್ಲವನ್ನು ಜಾಸ್ತಿ ತಗೊಳ್ಳಿ. ನನಗೆ ಎಷ್ಟು ಸಾಕಾಗ್ತದೆ ನೋಡಿ. ನಾ ಯಾವುದೇ ರೀತಿಯ ನೀರನ್ನು ಹಾಕಲಿಲ್ಲ. ಹಾಕಿರುವಂಥ ಒಗ್ಗರಣೆಯಲ್ಲೇ ಸೊಪ್ಪನ್ನು ಬಾಡಿಸ್ಕೊಂಡಿದ್ದೇನೆ. ನೀರು ಬೇಕಾಗಿಲ್ಲ ಇದಕ್ಕೆ, ಸ್ವಲ್ಪ ಇರೋದ್ರಿಂದ ತುಂಬ ಎಳೆದಿತ್ತು, ಅದಕ್ಕೆ ಹಾಕಿರುವಂಥ ಒಗ್ಗರಣೆಯಲ್ಲೇ ಬಾಡಿಸ್ಕೊಂಡಿದ್ದೇನೆ. ಒಂದು ಕಾಲು ಚಮಚ ಅರಿಶಿನ ಪುಡಿ ಹಾಕ್ಕೊಳ್ಳೋಣ.
ಆಮೇಲೆ ಇದಕ್ಕೆ ಬೇಯಿಸಿಬಿಟ್ಟ ಹೆಸರುಬೇಳೆ ಹಾಕ್ತೇನಲ್ಲ, ಹಾಗಾಗಿ ಉಪ್ಪನ್ನು ಒಂದು ಅರ್ಧ ಚಮಚ ಆಗುವಷ್ಟು ಹಾಕ್ಕೊಂಡಿದ್ದೇನೆ. ಹೆಸರುಬೇಳೆನ ಬೇಯಿಸಿಬಿಟ್ಟು ನೋಡಿ ಎಷ್ಟೊಂದು ಬಾಡಿದೆ, ಸಾಕಾಗ್ತದೆ ಇದು. ಹೆಸರುಬೇಳೆ ಬೇಯಿಸಿಬಿಟ್ಟು ನೀರನ್ನು ತೆಗೆದುಬಿಟ್ಟು ನಾನು ಸ್ವಲ್ಪ ಜಾಸ್ತಿ ಬೇಯಿಸ್ಕೊಂಡಿದ್ದೇನೆ, ಯಾಕಂದರೆ ನಮ್ಮ ಮನೇಲಿ ಕಾಳು ಗಟ್ಟಿ ಇದ್ದರೆ ಅಷ್ಟೊಂದು ತಿನ್ನೋದಿಲ್ಲ, ಅದಕ್ಕೋಸ್ಕರ ಇದು ಸ್ವಲ್ಪ ಜಾಸ್ತಿ ಆಗಿದೆ. ನೀವು ಇಷ್ಟು ಬೇಯಿಸ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಕಾಳು ಕಾಳು ಇರುವಾಗಲೇ ಬಸಿದು ಒಗ್ಗರಣೆಗೆ ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡಿ ಬಿಸಿ ಮಾಡಲಿಕ್ಕೆ ಬಿಡಿ. ನೋಡಿ ಎಂಥ ಚೆಂದ ಆಗ್ತದೆ ಪಲ್ಯ, ಸೂಪರಾಗಿರ್ತದೆ ಒಗ್ಗರಣೆ ಹಾಕಿದ ನಂತರ. ನೀವು ಮಾಡಿ ನೋಡ್ಕೊಳ್ಳಿ, ನಾನು ಯಾವಾಗಲೂ ಮಾಡ್ತಾ ಇರ್ತೇನೆ ಇದನ್ನು. ಒಂದು 2 ಚಮಚ ಆಗುವಷ್ಟು ಹಸಿ ಕಾಯಿ ತುರಿಯನ್ನು ತುರಿದ್ಬಿಟ್ಟು ಇದಕ್ಕೆ ಹಾಕ್ಕೊಳ್ಳಿ. ಅದನ್ನು ಒಂದು ಹಸಿ ಕಾಯಿ ತುರಿ ಡ್ರೈ ಆಗಲಿಕ್ಕೆ, ನೀರಿನ ಅಂಶ ಹೋಗಲಿಕ್ಕೆ, ಇಲ್ಲಾಂದರೆ ಬೇಗ ಪಲ್ಯ ಹಾಳಾಗ್ತದೆ, ಹೋಗಲಿಕ್ಕೆ ಒಂದು 2 ನಿಮಿಷ ಕೈ ಆಡಿಸ್ಬಿಟ್ಟು ಒಂದು 2 ನಿಮಿಷ ಬಿಸಿ ಆಗಲಿಕ್ಕೆ ಒಂದು ಸ್ವಲ್ಪ ಮುಚ್ಚಿಬಿಟ್ಟು ಇಟ್ಬಿಡಿ. ಆಮೇಲೆ ನೋಡಿ ಊಟಕ್ಕೆ ರೆಡಿ. ನಾವು ಊಟಕ್ಕೆ ರೆಡಿ ಮಾಡಿಕೊಂಡು ಹಾಕ್ಕೊಂಡಿದ್ದೇನೆ ನೋಡಿ ಬಿಸಿ ಬಿಸಿ ಅನ್ನ, ಒಂದು ಹಪ್ಪಳ ಕಾಯಿಸ್ಬಿಟ್ರೆ. ನಾನಿವತ್ತು ಹುಣಸೆಹಣ್ಣಿನ ಸಾರು ಮಾಡಿದ್ದೇನೆ. ಟೊಮೆಟೊ ದುಬಾರಿ ಆದಾಗ ನಮಗೆ ಹುಣಸೆಹಣ್ಣು ಅನುಕೂಲಕ್ಕೆ ಬರ್ತದೆ ನೋಡಿ. ಇದು ಸಾರು ತುಂಬಾ ಸೂಪರ್ ಆಗ್ತದೆ, ಯಾವಾಗಲಾದರೂ ಒಮ್ಮೆ ಮಧ್ಯೆ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ ಪಲ್ಯ ಹೇಗಿದೆ. ಮೆಂತ್ಯ ಸೊಪ್ಪು ಅಷ್ಟಾಗಿ ಕಾಣದೇ ಇದ್ದರೂ ಅದು ಬಾಡಿ ಬಾಡಿ ಅದರಲ್ಲಿ ಮಿಕ್ಸ್ ಆಗಿದೆ. ಸೂಪರಾಗಿ ಸ್ಮೆಲ್ಲೆಲ್ಲ ಇರ್ತದೆ, ಅದರ ಅಂಶ ಇದ್ದೇ ಇರ್ತದೆ. ಮೆಂತ್ಯ ಸೊಪ್ಪು ಕಹಿ ಆದರೂ ಜೀವಕ್ಕೆ ತುಂಬಾ ಒಳ್ಳೆಯದು. ಮಾಡಿ ನೋಡ್ಕೊಳ್ಳಿ ಸ್ನೇಹಿತರೆ. ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ.